ನಮಸ್ಕಾರ ವೀಕ್ಷಕರೇ, ನಾನು ವಿಜಯ್ ಜೊನ್ನಳ್ಳಿ, the federal ಕರ್ನಾಟಕದಿಂದ. ಇವತ್ತು ಬಹಳ ಪ್ರಮುಖವಾದಂತ ವಿಚಾರ ಸಂಬಂಧಪಟ್ಟಂತೆ ಚರ್ಚೆ ಆಗ್ತಾ ಇರುವಂತದ್ದು. ಇನ್ನು ಮುಂದೆ ವಕೀಲರು ಯಾರಂದ್ರೆ ಅವರು, ವಕೀಲರ ಅಲ್ಲದವರು ಯಾರಂದ್ರೆ ಅವರು ಕಾರಿನ ಮೇಲೆ ವಕೀಲರ ಸ್ಟಿಕ್ಕರ್ ಅನ್ನ ಹಾಕೊಳ್ಳೋಂಗಿಲ್ಲ. ಯಾಕಂದ್ರೆ ನೀವು ಇಡೀ ರಾಜ್ಯಾದ್ಯಂತ ನೋಡ್ಬೋದು, ಎಲ್ಲ ಕಡೆ ಕೂಡ ಸುಮಾರು ಕಡೆ ಕಾರಿನಲ್ಲಿ ವಕೀಲರ ಸ್ಟಿಕ್ಕರ್ ಇರುತ್ತೆ. ನಾವೆಲ್ಲರೂ ಕೂಡ ವಕೀಲರು ಅಂತ ಅವ್ರನ್ನ ಭಾವಿಸ್ತೀವಿ. ಅದು ನಾನಾ ಕಡೆ ದುರುಪಯೋಗ ಕೂಡ ಆಗ್ತಾ ಇರುವಂತದ್ದು. ಇದಾದ ಬೆಳಕಿಗೆ ಬಂದ ಹಿನ್ನೆಲೆಯಲ್ಲಿ ಕರ್ನಾಟಕ ವಕೀಲರ ಪರಿಷತ್ತು ಒಂದು ಮಹತ್ವದ ತೀರ್ಮಾನವನ್ನ, ನಿರ್ಧಾರವನ್ನ ಮಾಡಿರುವಂತದ್ದು. ಇನ್ನು ಮುಂದೆ ಯಾರೇ ವಕೀಲರು ಆ ರೀತಿ ಸ್ಟಿಕ್ಕರ್ ಹಾಕಿಕೊಳ್ಬೇಕಂದ್ರೆ ವಕೀಲರ ಪರಿಷತ್ತಿಂದ ಕ್ಯೂ ಆರ್ ಸಿಮ್ ಇರುವಂತಹ ಒಂದು ಸ್ಟಿಕ್ಕರ್ ನ ಕೊಡುವಂತದ್ದು. ಇನ್ನು ಮುಂದೆ ಅವರು ಕ್ಯೂ ಆರ್ ಇರುವಂತ ಸ್ಟಿಕ್ಕರ್ ಹಾಕೊಂಡ್ರೆ ಮಾತ್ರ ಅವರು ವಕೀಲರು ಅಂತ ಗುರುತಿಸಬಹುದಾಗಿದೆ ಕಾರ್ ಕಾರಿನಲ್ಲಿ. ಇನ್ಮೇಲೆ ಯಾರನ್ನು ಕೂಡ ಅವ್ರು ಹಾಕೊಂಡು ಸಂಬಂಧಪಟ್ಟಂತೆ ಮಾತಾಡೋಕೆ ನಮ್ಮ ಜೊತೆ the federal ಕರ್ನಾಟಕ ಜೊತೆ ವಕೀಲರ ಪರಿಷತ್ ಅಧ್ಯಕ್ಷರಾದಂತ ಸಿದ್ದಲಿಂಗಪ್ಪ ಶೇಖರಪ್ಪ ಮಿತ್ತಲ್ ಕೋಡ್ ಅವರು ನಮ್ಮ ಜೊತೆ ಇದ್ದಾರೆ. ಸರ್ ನಮಸ್ಕಾರ, ಕಾರ್ಯಕ್ರಮಕ್ಕೆ ಸ್ವಾಗತ.
ಸರ್ ನಮಸ್ಕಾರ. ನಮಸ್ಕಾರ ಎಲ್ಲ ವೀಕ್ಷಕರಿಗೂ, ಫೆಡರಲ್ ವೀಕ್ಷಕರಿಗೂ ಮತ್ತು ಆ ಸಿಬ್ಬಂದಿ ವರ್ಗಕ್ಕೂ ರಾಜ್ಯದ ಒಂದು ಲಕ್ಷ ಇಪ್ಪತ್ತೈದು ಸಾವಿರ ವಕೀಲರ ಪರವಾಗಿ ಹಾಗೂ ರಾಜ್ಯ ವಕೀಲರ ಪರಿಷತ್ತಿನ ಪರವಾಗಿ ಅಭಿನಂದನೆಗಳು ಸರ್. ಎಲ್ಲರೂ ವೀಕ್ಷಣೆ ಮಾಡ್ತಾ ಇದ್ದೀರಿ, ಅವರಿಗೆಲ್ಲ ಧನ್ಯವಾದಗಳು ಸರ್.
ಸರ್ ತುಂಬಾ ಧನ್ಯವಾದ. ಒಂದು ವಕೀಲರ ಪರಿಷತ್ತು ಒಂದು ಮಹತ್ವದ ನಿರ್ ತೀರ್ಮಾನವನ್ನು ತೆಗೆದುಕೊಂಡಿರುವಂತದ್ದು. ಇನ್ ಮುಂದೆ ಯಾರಾದ್ರೂ ಅವರು ವಕೀಲರು ಈ ಒಂದು ಏನು ಆ ಒಂದು ಸಿಂಬಲ್ ನ ಹಾಕೊಂಡಿಲ್ಲ ಕಾರ್ ಮೇಲೆ ಅಂತ ಯಾಕೆ ಈ ಯೋಚನೆ ಬಂತು ಸರ್?
ಸರ್, ಸಾಕಷ್ಟು ವಕೀಲರಂದ್ರೆ ಒಂದು ಗೌರವದ ಸ್ಥಾನ.
ಹ್ಮ್
ಅವರಿಗೆ ಲರ್ನೆಡ್ ಅನ್ನುವಂಥ ಶಬ್ದವನ್ನ ಇಡೀ ರಾಜ್ಯದಲ್ಲಿ ಬಳಸ್ತಾ ಇದ್ದಾರೆ.
ಹ್ಮ್
ಆ ಲರ್ನೆಡ್ಗೆ ಸಾಕಷ್ಟು ಜನ ಕಮರ್ಷಿಯಲ್ ವೆಹಿಕಲ್ ಅಲ್ಲಿ ಸ್ಟಿಕ್ಕರ್ ಹಚ್ಕೊಂಡು ದುರುಪಯೋಗ ಮಾಡ್ತಾ ಇದ್ರು.
ಹ್ಮ್
ಟೋಲ್ ನಲ್ಲಿ ಬಂತು, ಪಬ್ಲಿಕ್ ಪ್ಲೇಸ್ ನಲ್ಲಿ ಪಾರ್ಕಿಂಗ್ ನಲ್ಲಿ ಬಂತು, ಮತ್ತೆ ಯಾರಾದ್ರೂ ಪೊಲೀಸರು ಚೆಕ್ ಮಾಡಿದ್ರೆ, ಸಾರಿಗೆ ಇಲಾಖೆ ಚೆಕ್ ಮಾಡಿದ್ರೆ ನಾನು ವಕೀಲ ಅನ್ನುವಂಥದ್ದನ್ನ ತೋರಿಸ್ತಾ ಇದ್ರು.
ಹ್ಮ್ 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 ಹ್ಮ್
ಈ ಒಂದು ಘಟನೆಯಿಂದ ನಮ್ಮ ವಕೀಲರಿಗೂ ನಮ್ಮ ರಾಜ್ಯ ವಕೀಲರ ಪರಿಷತ್ತಿಗೂ ಇರಿಸು ಮುರುಸು ಆಗ್ತಾ ಇತ್ತು.
ಹ್ಮ್ ಹ್ಮ್
ಏನಪ್ಪಾ ನಮ್ಮ ವಕೀಲರು ಈ ರೀತಿ ಇದ್ದಾರೆ ಅಂತೇಳಿ. ಆ ದೃಷ್ಟಿಯೊಳಗ ನಾವು ಇವತ್ತಿನ ದಿವಸ ಇಡೀ ರಾಜ್ಯದಿಂದ ಮಾಹಿತಿಯನ್ನು ಪಡೆದು ಆ ಒಂದು ದಿಟ್ಟ ನಿರ್ಧಾರವನ್ನ ತೆಗೆದುಕೊಳ್ಳುವಂತ ಅನಿವಾರ್ಯತೆ ಬಂತು ಸರ್.
ಹ್ಮ್ ಹ್ಮ್ ಸರ್, ಈಗ ಅದಾದ ಅಂದ್ರೆ ನಿಮ್ಗೆ ಸಾಕಷ್ಟು ದೂರುಗಳು ಬಂದಿದ್ದು, ನಿಮ್ ಗಮನಕ್ಕೆ ಕೂಡ ಬಂದಿತ್ತು ಈ ರೀತಿ ಮಿಸ್ಯೂಸ್ ಆಗ್ತಾ ಇದೆ ಅಂತ. ಅದಾಂತರ ನಿಮ್ ತೀರ್ಮಾನ ಏನ್ ಸರ್? ಅಂದ್ರೆ ಈ ಕ್ಯೂ ಆರ್ ಕೋಡ್ ಅಂದ್ರೆ ಹೆಂಗ್, ಯಾವ ರೀತಿ ಇರುತ್ತೆ, ಅಥವಾ ಅದು ಯಾವ ರೀತಿ ಜಾರಿ ಬರುತ್ತೆ, ಯಾವ ರೀತಿ ಸ್ಟಿಕ್ಕರ್ ಬರುತ್ತೆ, ಏನ್ ನಿರ್ಧಾರ ಕೈಗೊಳ್ಳಲಾಗಿದೆ?
ಮೊದಲನೇದಾಗಿ ನಾವು ಸಾರ್ವಜನಿಕವಾಗಿ ಪ್ರಕಟಣೆ ಮಾಡಿದ್ವಿ.
ಹ್ಮ್
ಯಾರೇ ವಕೀಲ ಚಿಹ್ನೆ ಹಾಕಿದ್ರು ಸಹ ವಕೀಲರಲ್ದವ್ರು ಹಾಕಿದ್ರೆ ನಮ್ಮ ಮಾಹಿತಿ ಕೊಡು ಅಂತ ನಮ್ಮ ಇಡೀ ರಾಜ್ಯದ ವಕೀಲರಿಗೆ ಕೊಟ್ವಿ.
ಹ್ಮ್
ಒಂದು ಎರಡು ಕಂಪ್ಲೇಂಟ್ ಕೊಟ್ಟು ನಾವು ಸಂಬಂಧಪಟ್ಟ ಸಾರಿಗೆ ಇಲಾಖೆ ಮಾಡಿದಾಗ ಅವರ ಓನರ್ಗೆ ಇಂಟಿಮೇಷನ್ ಮಾಡಿದಾಗ ಅವ್ರು ರಿಮೂವ್ ಮಾಡಿದರು.
ಹ್ಮ್ ಹ್ಮ್ ಹ್ಮ್
ಎರಡನೇದಾಗಿ ನಾವು ಸನ್ಮಾನ್ಯ ಮಾನ್ಯ ಮಿನಿಸ್ಟರ್ ಆದಂಥ ರಾಮಲಿಂಗಾರೆಡ್ಡಿ ಅವ್ರಿಗೂ, ಮಾನ್ಯ ಹೋಮ್ ಮಿನಿಸ್ಟರ್ ಆದಂಥ ಪರಮೇಶ್ವರ್ ಅವ್ರಿಗೂ ನಾವೊಂದು ಆರ್ಡರ್ ಮಾಡಿ ಕಳಿಸಿದ್ವಿ.
ಹ್ಮ್
ಸರ್, ಈ ರೀತಿ ಆಗ್ತಾ ಇದೆ, ನಿಮ್ಮ ಇಲಾಖೆಯಿಂದ ಚೆಕ್ ಮಾಡಿಸಿ ಅಂತ.
ಹ್ಮ್ ಹ್ಮ್ ಹ್ಮ್
ಈಗಾಗಲೇ ಇಡೀ ರಾಜ್ಯ ತುಂಬಾ ಪೊಲೀಸರು ಮತ್ತು ಸಾರಿಗೆ ಇಲಾಖೆಯವರು ವಾಹನಗಳನ್ನ ತಡೆದು ಚೆಕ್ ಮಾಡ್ತಾ ಇದ್ದಾರೆ. ಅವರ I D card ಅನ್ನ ನೋಡಿ ಬಿಡುವಂತ ವ್ಯವಸ್ಥೆ ಮಾಡ್ತಾರೆ.
ಹ್ಮ್
I D card ಇಲ್ಲಂದ್ರೆ ಸ್ಟಿಕರ್ನ ರಿಮೂವ್ ಮಾಡುವಂತ ವ್ಯವಸ್ಥೆ ಮಾಡ್ತಾ ಇದ್ದಾರೆ.
ಹ್ಮ್
ಅದರ ಜೊತೆಗೆ ನಮ್ಮ ರಾಜ್ಯ ವಕೀಲರ ಪರಿಷತ್ನಲ್ಲಿ ಒಂದು ಲಕ್ಷ ಇಪ್ಪತ್ತೈದು ಸಾವಿರ ಜನ ವಕೀಲರಿದ್ದಾರೆ.
ಹ್ಮ್
ಆದ್ರೆ ಸಿ ಒ ಪಿ ಅಂದ್ರೆ ಸರ್ಟಿಫಿಕೇಟ್ ಆಫ್ ಪ್ರಾಕ್ಟೀಸ್ ಕೊಟ್ಟಂತವ್ರು ಅರವತ್ತಾರು ಸಾವಿರ ಜನ ಮಾತ್ರ ಇದ್ದಾರೆ.
ಹ್ಮ್ ಹ್ಮ್
ಆ ಅರವತ್ತಾರು ಸಾವಿರ ಜನರಿಗೂ ಮಾತ್ರ ನಾವು ಈ ಒಂದು ಕ್ಯೂ ಆರ್ ಕೋಡ್ನ ಒಂದು ಚಿಹ್ನೆ ಇರ್ತಕ್ಕಂಥದ್ದನ್ನ ಕೊಡಬೇಕು ಅನ್ನುವಂಥ ವಿಚಾರವನ್ನು ಮಾಡಿ ನಾವು ನಿರ್ಧಾರ ತಗೊಂಡ್ವಿ.
ಹ್ಮ್
ಮಾಡೋದಕ್ಕಿಂತ ಪೂರ್ವದಲ್ಲಿ ನಾವು ಇಡೀ ರಾಜ್ಯದಲ್ಲಿರ್ತಕ್ಕಂಥ ವಕೀಲರಿಗೆ, ಸಂಬಂಧಪಟ್ಟವರಿಗೆ ಇದಕ್ಕೆ ಏನಾದರೂ ಸಂಬಂಧಪಟ್ಟ ಮಾಹಿತಿ ಇದ್ರೆ ಯಾವ ರೀತಿ ಮಾಡಬೇಕು ಏನಿದ್ರೆ ಸಲಹೆಗಳನ್ನ ಕೇಳಿ ನಾವು ಮೇಲ್ ಐ ಡಿಗಳನ್ನು ಕೊಟ್ಟಿದ್ದೀವಿ.
ಹ್ಮ್
ಎಲ್ಲ ಸಲಹೆಗಳನ್ನು ತಗೊಂಡು ಮುಂದಿನ ದಿನಮಾನದಲ್ಲಿ ಸೂಕ್ತ ನಿರ್ಧಾರವನ್ನು ತೆಗೆಯಲಿಕ್ಕೆ ರಾಜ್ಯ ವಕೀಲರ ಪರಿಷತ್ತು ದಿಟ್ಟ ನಿರ್ಧಾರ ತೆಗೆದುಕೊಳ್ಳುತ್ತಂತ ಇವತ್ತಿನ ದಿವಸ ನಿಮ್ಮ ಮುಖಾಂತರ ಇಡೀ ರಾಜ್ಯದ ವೀಕ್ಷಕರಿಗೆ ಹೇಳಲಿಕ್ಕೆ ಇಚ್ಛೆ ಪಡ್ತಾ ಇದ್ದೀನಿ ಸರ್.
ಹ್ಮ್ ಹ್ಮ್ ಸರ್, ಈಗ ಯಾವತ್ತಿಂದ ಈ ಸ್ಟಿಕ್ಕರ್ ಜಾರಿ ಬರುತ್ತೆ ಮತ್ತೆ ಅಂದ್ರೆ ವಕೀಲ ಪರಿಷತ್ತಿಂದಾನೇ ಕೊಡಲಾಗುತ್ತಾ ಅಥವಾ ಅದು ಬೇರೆ ಏನಾದ್ರು ಕೂಡ ಸಿಸ್ಟಮ್ ಏನಾದ್ರು ಕೂಡ ಅಳವಡಿಕೆ ಅಳವಡಿಕೆ ಮಾಡ್ಕೊಂಡಿದ್ದಾರೆ ಸರ್?
ಸರ್, ನಾವೀಗ ಮಾಹಿತಿಯನ್ನು ಕೇಳಿದ್ವಿ, ಯಾವ ರೀತಿ ಇರಬೇಕು, ಹೆಂಗಿರ್ಬೇಕು, ಏನಂತ. ಇಡೀ ರಾಜ್ಯಕ್ಕೆ ನಾವು ನಮ್ಮ ಮೇಲ್ ಐಡಿಯನ್ನು ಕೊಟ್ಟಿದ್ದೀವಿ.
ಹ್ಮ್ ಹ್ಮ್
ಆ ಮೇಲ್ ಐಡಿಯಲ್ಲಿ ಪ್ರತಿಯೊಬ್ಬ ಸದಸ್ಯನಿಗೂ ಈ ರೀತಿ ಇರ್ಬೇಕಂತ ಸಲಹೆ ಕೊಡ್ಲಿಕ್ಕೆ ಅವಕಾಶ ಇದೆ. ಅವ್ರ ಮೇಲ್ ಐಡಿ ಏನ್ ಸಲಹೆ ಕೊಡ್ತಾರೆ ನೋಡ್ಕೊಂಡು ನಾವೆಲ್ಲರೂ ಬಾರ್ ಕೌನ್ಸಿಲ್ನ ಸದಸ್ಯರು ಕುಂತ್ಕೊಂಡು ತೀರ್ಮಾನ ಮಾಡಿ ಕಾನೂನಾತ್ಮಕ ಯಾವುದೇ ಸ್ಟಿಕ್ಕರ್ ಈಗ ಬೆಲೆ ಇಲ್ಲ, ಮಾನ್ಯತೆ ಇಲ್ಲ, ಮಾನ್ಯತೆಯನ್ನು ಪಡೆದು ಈ ಸ್ಟಿಕ್ಕರ್ನ ಆಗಸ್ಟ್ ಹದಿನೈದರಂತೆ ನಾವು ಮಾಡಬೇಕು ಅಂತ ಒಂದು ದೃಢ ನಿರ್ಧಾರವನ್ನು ಮಾಡಿದ್ವಿ ಸರ್.
ಹ್ಮ್ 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 ಅಂದ್ರೆ ಕ್ಯೂ ಆರ್ ಕೋಡ್ ಇರುವಂತಹ ಸ್ಟಿಕ್ಕರ್ ಇದ್ರೆ ಮಾತ್ರ ಅವರು ಅಧಿಕೃತ ವಕೀಲರು ಅಂತ ಪರಿಗಣನೆ ತೆಗೆದುಕೊಳ್ಬೇಕು ಅಂತ ಆ ರೀತಿ ಅಂತಾರೆ sir?
S S S S Q R code ನಲ್ಲಿ ಒಂದು ನಾವು ಅವ್ರ ಎನ್ರೋಲ್ಮೆಂಟ್ ನಂಬರ್ ಇರುತ್ತೆ, ನಮ್ಮ ನೋಂದಣಿ ಆದ ನಂಬರ್ ಇರುತ್ತೆ, ಅದು ಆದ್ಮೇಲೆ ಅವನ ಹೆಸರು ಇರುತ್ತೆ,
ಹ್ಮ್ ಹ್ಮ್
ಅದು ಆದ್ಮೇಲೆ ಅವನ ಸ್ಥಳ, ಪ್ಲೇಸ್ ಆಫ್ ಪ್ರಾಕ್ಟೀಸ್, ಬೆಂಗಳೂರು, ಎಲ್ಲಿನೋ ಮದ್ರಾಸು ಅಂತ ಈ ರೀತಿ ಹಾಕಿ ಅವನ ಸಂಪೂರ್ಣ ಮಾಹಿತಿ ಹಾಕ್ಬೇಕು ಹಾಕ್ಬಾರ್ದು ಅನ್ನೋದನ್ನ ನಾವು ಚರ್ಚೆ ಮಾಡ್ತಾ ಇದ್ದೀವಿ.
ಹ್ಮ್ ಹ್ಮ್ ಹ್ಮ್
ತಜ್ಞರ ಜೊತೆ ಕೂತ್ಕೊಂಡು ಅವರು ಏನೇನು ನಮ್ಮ ಹತ್ರ ಡಾಕ್ಯುಮೆಂಟ್ ಕೊಟ್ಟಿದಾರ ಅದನ್ನು ನೋಡ್ಕೊಂಡು ನಾವು ಜುಲೈ ಒಂದರೊಳಗೆ ಒಂದು ಸೂಕ್ತ ನಿರ್ಧಾರ ತಗೊಂತೀವಿ.
ಹ್ಮ್
ಬಟ್ ಇದನ್ನ ಎಕ್ಸಿಕ್ಯೂಟ್ ಮಾಡೋದು ನಾವು ಆಗಸ್ಟ್ ಹದಿನೈದರ ನಂತರ ಹದಿನೈದರವರೆಗೂ ಮಾಡ್ಬೇಕಂತ ಇದೆ ಸರ್.
ಅಂದ್ರೆ ಅದು ವಕೀಲರಿಗೂ ಕೂಡ ಅನುಕೂಲ ಆಗುತ್ತೆ. ಅದೇ ರೀತಿ ಏನ್ ದುರುಪಯೋಗ ಪಡಿಸ್ಕೊಳ್ತಾ ಇದ್ದಾರೆ ಅವ್ರಿಗೂ ಕೂಡ ಒಂದ್ ರೀತಿಯಲ್ಲಿ ಅದು ಆ ಶಿಕ್ಷೆ ಆಗುವಂತದ್ದು, ಮತ್ತು ಪೊಲೀಸರಿಗೂ ಟೋಲ್ ಅಲ್ಲಿ ಇವೆಲ್ಲವೂ ಕೂಡ ಒಂದು ಸ್ಟ್ರೀಮ್ ಲೈನ್ ಬಂದು ಒಂದು ಅನುಕೂಲ ಆಗುತ್ತಲ್ವಾ ಸರ್, ಒಂದು ಒಂದು ಆ ಒಂದು ನಿರ್ಧಾರದಿಂದ?
ಹೌದು ಹೌದು ಸರ್, ಹೌದು ಸರ್.
ಸರ್, ಇದಕ್ಕೆ ಯಾರಾದ್ರೂ ಕೂಡ ಬೇರೆಯವರು ಅಂದ್ರೆ ಒಂದು ಸಮಿತಿ ರಚನೆ ಮಾಡುವಂತದ್ದು ಅಥವಾ ಎಲ್ಲಾ ಕಡೆಯಿಂದ ನೀವು ಮಾಹಿತಿ ಬರುವಂತ ಹಿನ್ನೆಲೆಯಲ್ಲಿ ಅದಕ್ಕೆ ಏನಾದ್ರು ಸಿಸ್ಟಮೆಟಿಕ್ ಆಗಿ ಏನಾದ್ರು ಮಾಡುವಂತ ಪ್ಲಾನ್ ಏನಾದ್ರು ಇದೆ ಸರ್?
ನಿಮ್ಮ ರಾಜ್ಯ ವಕೀಲ ಪರಿಷತ್ನಲ್ಲಿ ಇಪ್ಪತ್ತೈದು ಜನ ಎಲೆಕ್ಟೆಡ್ ಮೆಂಬರ್ ಇದ್ದೀವಿ.
ಹ್ಮ್
ಒಬ್ಬರು ನಮ್ಮ advocate ಜನರಲ್ ಇದ್ದಾರೆ.
ಹ್ಮ್
ನಮ್ಮಲ್ಲೇ ಸಾಕಷ್ಟು ಜನ ಒಳ್ಳೊಳ್ಳೆ ನುರಿತ ಅನುಭವಿಗಳಿದ್ದಾರೆ.
ಹ್ಮ್
ನಮ್ಮ ಮೆಂಬರ್ಸ್ ಅಲ್ಲೇ ಸಮಿತಿ ಮಾಡಿ ಅವರಿಂದ ರಿಪೋರ್ಟ್ ತಗೊಂಡು ಎಕ್ಸಿಕ್ಯೂಟ್ ಮಾಡುವಂತ ವ್ಯವಸ್ಥೆ ನಾ ಮಾಡ್ತೀನಿ ಸರ್.
ಸರ್, ಈ ಅಂದ್ರೆ ಈ ಒಂದು ಚಿಂತನೆ ಮತ್ತು ಈ ಒಂದು ಆಲೋಚನೆ, ಈ ಚರ್ಚೆ ಆರಂಭ ಆದ ನಂತರ ಸುಮಾರು ಜನ ವಕೀಲರೆಲ್ಲರೂ ಕೂಡ ಖುಷಿ ಪಟ್ಟಿರ್ಬೇಕು ಅನ್ಸುತ್ತೆ. ಎಲ್ಲರೂ ಕೂಡ ಮೌಖಿಕವಾಗಿ ಅಭಿಪ್ರಾಯ ವ್ಯಕ್ತಪಡಿಸಿದ್ದಾರೆ ಸರ್, ತಮ್ಮ ಹತ್ರ ವ್ಯಕ್ತಪಡಿಸಿರ್ಬೇಕನ್ಸುತ್ತೆ
ಬಾರ್ ಕೌನ್ಸಿಲ್ಗೆ ಬಾರ್ ಕೌನ್ಸಿಲ್ಗೆ ಅಭಿಪ್ರಾಯವನ್ನ ಚೆನ್ನಾಗಿ ಕಳಿಸ್ತಾ ಇದ್ದಾರೆ. ಒಳ್ಳೆ ಕೆಲಸ ಮಾಡ್ತಾ ಇದೆ ಬಾರ್ ಕೌನ್ಸಿಲ್, ಮುಂದುವರಿತಾ ಮಾಡ್ಕೊಂಡು ಹೋಗಿ ನಾವು ಬಾರ್ ಕೌನ್ಸಿಲ್ ಜೊತೆ ಇದೀವಿ ಅನ್ನುವಂಥದ್ದನ್ನ ಶುಭ ಹಾರೈಕೆಯನ್ನು ಇಡೀ ರಾಜ್ಯದ ವಕೀಲರು ಮಾಡ್ತಾ ಇದ್ದಾರೆ.
ಸರ್. ನಿಮಗೆ ಗೊತ್ತಿದ್ದ ಮಾಹಿತಿ ಪ್ರಕಾರ, ಅಂದ್ರೆ ನನಗೆ ಗೊತ್ತಿದ್ದ ಮಾಹಿತಿ ಪ್ರಕಾರ ಇದು ಮೊದಲ ಬಾರಿಗೆ ಈ ರೀತಿ ಆಗ್ತಾ ಇರುವಂತದ್ದು. ಆ ಈ ಈ ಬೇರೆ ಬೇರೆ ದೇಶದಲ್ಲಿ ಈ ರೀತಿ ಏನಾದ್ರು ಇದೆ ಸರ್?
ಹೌದು
ನಾನು ಹೊರಗಡೆ ಎಲ್ಲ ಕೂಡ ಓಡಾಡುವಂತ ಸಂದರ್ಭದಲ್ಲಿ ಬೇರೆ ಬೇರೆ ರಾಜ್ಯಗಳಲ್ಲಿ ಈ ರೀತಿ ಕ್ಯೂ ಆರ್ ಕೋಡ್ ಇದ್ದಿದ್ದಂತ ಗೊತ್ತಿರ್ಲಿಲ್ಲ, ಅಥವಾ ಅದು ಸೇಮ್ ನಮ್ಮನೇಲಿ ಹೆಂಗಿತ್ತು ಅದೇ ರೀತಿ ಕೂಡ ಅದು ಆ ರೀತಿ ಸಿಂಬಲ್ ಇತ್ತು advocate ಕಾರುಗಳು ಸ್ಟಿಕ್ಕರ್ ಮೇಲೆ. ಬೇರೆ ರಾಜ್ಯದಲ್ಲಿ ಏನಾದ್ರು ಇದೆಯಾ ಸರ್ ತಮ್ಮ ಗಮನಕ್ಕೆ ಬಂದ ರೀತಿಯಲ್ಲಿ?
ಸರ್, ನಮ್ಮ ಗಮನಕ್ಕೆ ಬೇರೆ ರಾಜ್ಯದ ನಾವೇನೋ ತಗೊಂಡಿಲ್ಲ. ನೀವು ಹೇಳಿದ ಮೇಲೆ ನಮ್ಮ ಸಂಬಂಧಪಟ್ಟ ಆಫೀಸರ್ಗೆ ಹೇಳಿ ಅದನ್ನು ಬೇರೆ ರಾಜ್ಯದಿಂದ ಮಾಹಿತಿ ತಗೊಳ್ಳುವಂಥ ವ್ಯವಸ್ಥೆಯನ್ನು ನಾನು ಮಾಡ್ತೀನಿ ಸರ್.
ಓಕೆ ಸರ್, ಮತ್ತೊಂದು ಹೇಳಿ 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 ಸರ್, ಹೇಳಿ.
ನನ್ನ ನಜರಿಗೆ ಇನ್ನೂ ಬಂದಿಲ್ಲ, ಅದನ್ನ ಮಾಹಿತಿ ತಗೊಂಡು ಎಕ್ಸಿಕ್ಯೂಟ್ ಮಾಡುವಂಥ ವ್ಯವಸ್ಥೆಯನ್ನು ಮಾಡ್ತೀನಿ ಸರ್.
ಓಕೆ ಸರ್, ಹಾ
ಬಟ್ ಇಡೀ ರಾಷ್ಟ್ರಕ್ಕೆ ಮಾದರಿಯಾಗುವಂಥ ಬಾರ್ ಕೌನ್ಸಿಲ್ ಅನ್ನು ಕರ್ನಾಟಕದಿಂದ ಮಾಡ್ತೀವಿ ಸರ್. ಬಟ್ ನಿಮ್ಗೆ ವಿಶೇಷ
ಈ ಹೈಕೋರ್ಟ್ ಹೈಕೋರ್ಟ್ಗೆ ಏನಾದ್ರು ಎಂಟ್ರಿ ಆಗ್ಬೇಕಾದ್ರೆ ಅಥವಾ ಕೋರ್ಟ್ ಸಿವಿಲ್ ಕೋರ್ಟ್ಗಳಲ್ಲಿ ಎಂಟ್ರಿ ಆಗ್ಬೇಕಾದ್ರೆ ಈ ರೀತಿ ಸ್ಟಿಕ್ಕರ್ ನೋಡ್ಬಿಟ್ಟು ಒಂದಷ್ಟು ಗಾಡಿ ಎಲ್ಲ ಬಂದು ಒಳಗಡೆ ಪಾರ್ಕಿಂಗ್ ಅವೆಲ್ಲ ಕೂಡ ಇತ್ತು, ಈ ರೀತಿ ಮಿಸ್ಯೂಸ್ ಆಗ್ತಾ ಇತ್ತು ಅನ್ಸುತ್ತಲ್ವ ಸರ್?
ಒಂದಿಷ್ಟು ವಕೀಲ ಸಂಘಗಳು ತಮ್ಮದೇ ಆದಂತಹ ಸಂಘದ ಒಂದು ಸ್ಟಿಕ್ಕರ್ ಅನ್ನು ಮಾಡಿದ್ದಾರೆ, ಅದು ಅವರ ಸಂಘಕ್ಕೆ ಮಾತ್ರ ಸೀಮಿತ ಆಗಿದೆ.
ಹ್ಮ್
ಈಗ ಬಾರ್ ಕೌನ್ಸಿಲ್ ಮಾಡುವಂಥದ್ದು ಇಡೀ ರಾಜ್ಯಕ್ಕೆ ಸೀಮಿತ ಆಗ್ತಾ ಇದೆ.
ಹ್ಮ್ ರಾಜ್ಯಕ್ಕೆ ಒಂದೇ ಒಂದು ಒಂದು ಯೂನಿಫಾರ್ಮ್ ರೀತಿಯಲ್ಲಿ
ಈಗ ಯೂನಿಫಾರ್ಮ್ ರೀತಿಯಲ್ಲಿ ಯೂನಿಫಾರ್ಮ್ ರೀತಿಯಲ್ಲಿ ಇಡೀ ರಾಜ್ಯಕ್ಕೆ ಆಗುತ್ತೆ ಸರ್.
ಓಕೆ ಸರ್, ಇದು ಎಷ್ಟು ದೂರ ಬಂದಿತ್ತು ಸರ್? ಅಥವಾ ನಿಮ್ಮ ವಯ ಅಂದ್ರೆ ನೀವು ಅನುಭವದ ಅಂದ್ರೆ ನೀವು ಬೇರೆಯವರು ಯಾರು ಕೂಡ ಆ ರೀತಿ ಹೇಳಿದಂತ ಆಧಾರದ ಮೇಲೆ ನೀವು ಈ ರೀತಿ ತೀರ್ಮಾನ ತೆಗೆದುಕೊಂಡ್ರ ಅಥವಾ ದೂರುಗಳು ಬಂದಿದ್ವಾ ಸಾರ್ವಜನಿಕವಾಗಿ ಅಥವಾ ಅಧಿಕಾರಿಗಳಿಂದ ಯಾವ ರೀತಿ ಬಂತು ಸರ್?
ಸರ್, ನಾನು ಬಾದಾಮಿ, ಬಾಗಲಕೋಟೆ ಜಿಲ್ಲೆ ಬಾದಾಮಿ ಅವನು.
ಹಾ
ನಾನಿರೋದು ಬೆಂಗಳೂರಲ್ಲಿ ಇದೇ ಕೆಲಸ ಮಾಡ್ಲಿಕ್ಕೆ.
ಹ್ಮ್
ಪ್ರತಿ ದಿವಸ ನಾಲ್ಕು ಜನ ಸೀನಿಯರ್ ಕೌನ್ಸಿಲ್ ಹತ್ರ ಮತ್ತು ಸಾಯಂಕಾಲ ನಾಲ್ಕು ಜನ ಸೀನಿಯರ್ ಕೌನ್ಸಿಲ್ ಹತ್ರ ಹೋಗ್ತೀನಿ.
ಹ್ಮ್
ಪ್ರತಿ ದಿವಸ ರಾಜ್ಯದಿಂದ ವಕೀಲರು ನಮ್ಮ ಬಾರ್ ಕೌನ್ಸಿಲ್ಗೆ ಒಂದು ಐವತ್ತರಿಂದ ಅರವತ್ತು ಜನ ಬರ್ತಾರೆ.
ಹಾ
ಅವತ್ತು ಚರ್ಚೆ ಮಾಡುವಾಗ ಬಾರ್ ಕೌನ್ಸಿಲ್ ಇಂದ ಏನಾಗ್ಬೇಕು ಅಂತ ಅವ್ರ ಕಡೆಯಿಂದ ಮಾಹಿತಿ ಕೇಳ್ತೀನಿ.
ಹ್ಮ್
ಅವತ್ತು ಅವ್ರು ಹೇಳ್ತಾರೆ ಇಂಥ ಕೆಲಸ ಆಗ್ಬೇಕು ಅಂತ, ಅದ್ರ ಬಗ್ಗೆ ಚಿಂತನೆ ಮಾಡಿ ಎಕ್ಸಿಕ್ಯೂಟ್ ಮಾಡುವಂತ ವ್ಯವಸ್ಥೆ ಮಾಡ್ತಾ ಇದ್ದೀನಿ.
ಓಕೆ ಸರ್, ಮತ್ತೊಂದು ಹಾ ಹೇಳಿ ಹೇಳಿ ಸರ್, ಹೇಳಿ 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 ಸರ್.
ಇದ್ರ ಜೊತೆ ನಿಮ್ಗೆ ಇನ್ನೊಂದು ನಮ್ ಈ ವಿಚಾರದಲ್ಲಿ ವಿಚಾರದಲ್ಲಿ ಹೇಳ್ಬೇಕಂದ್ರೆ ರವಿ ಬಿ ನಾಯಕ್ ಅವ್ರನ್ನ ನಾವು ನೆನೆಸ್ಬೇಕಾಯ್ತು, ನ್ಯಾಯಮೂರ್ತಿಗಳು ನಿವೃತ್ತ.
ಓಕೆ ಹಾ
ಅವ್ರು ಹೇಳಿದ್ರು ಡೂಪ್ಲಿಕೇಟ್ ವಕೀಲರು ಬಹಳ ಜನ ಇದಾರೆ ರಾಜ್ಯದಲ್ಲಿ ಅನ್ನುವಂತ ಮಾತನ್ನ ಹೇಳಿದ್ರು. ಅವ್ರು ಎಲ್ಲೆಲ್ಲಿ ಕೋರ್ಟ್ ಹಾಕೊಂಡ್ಬಂದು ಬೇಲ್ ಮಾಡ್ಕೊಂಡು ಹೋಗ್ತಾರೆ, ಬೆಂಗಳೂರಲ್ಲಿ ಯಾರು ಯಾರು ಅಂತ ಗೊತ್ತಾಗಲ್ಲ ಅಂತ.
ಹೌದು ಹೌದು ಹೌದು, ನಾನು ಅದೇ ಪ್ರಶ್ನೆ ಬಂದೆ ಸರ್.
ಅವತ್ತು
ಅಂದ್ರೆ ಹಿಂದೆ ಕೂಡ ಪತ್ರ ಬರ್ದಿದ್ರೆ ಅಂದ್ರೆ ಕಾನೂನು ಪದವಿ ಪೂರೈಸದೇ ಇರುವಂತವ್ರು ಕೂಡ ವಕೀಲ ಸಮವಸ್ತ್ರ ತೆಗೆದುಕೊಂಡು ಬಂದು ವಕೀಲ ವಕೀಲರ ಸಮವಸ್ತ್ರ ಹಾಕೊಂಡು ಬಂದು ಕೋರ್ಟಲ್ಲೆಲ್ಲ ಕೂಡ ಓಡಾಡ್ತಾ ಇದ್ರು.
ಹಾ
ಈ ಬಗ್ಗೆ ಕೂಡ ತಾವು ಒಂದು ಪತ್ರ ಬರ್ದಿದ್ರಿ, ಏನ್ ಸರ್ ಅದು?
ಸರ್, ಅದೇ ಈಗ ಸಾಕಷ್ಟು ಜನ ಬೆಂಗಳೂರಲ್ಲಿ ಯಾರಾದ್ರೂ ಪೊಲೀಸ್ ಹಿಡ್ಕೊಂಡ್ ಬಂದ್ರೆ ನಾನು ವಕೀಲರು ಅಂತ ಬೇಲ್ ಮಾಡಿಸುವಂತ ವ್ಯವಸ್ಥೆ ಇದೆ, ಫೀಸ್ ತಗೊಂಡು.
ಹ್ಮ್
ಜಡ್ಜಸ್ಸು ವಕೀಲರು ಅಂದ್ಮೇಲೆ ಹೌದು ಅಂತ ಮಾಡುವಂತ ವ್ಯವಸ್ಥೆ ಇದೆ. ಅದನ್ನ ಕಂಡು ನಾನು ಪತ್ರ ಬರೆದೆ.
ಹ್ಮ್
ಪತ್ರ ಬರೆದ ಮೇಲೆ ಸುಮಾರು ಜನ ಒಂದು ಟೆನ್ ಪರ್ಸೆಂಟ್ ಕಡಿಮೆ ಆಯ್ತು. ಆ ನಂತರ ಮೊನ್ನೆ ತುಮಕೂರಲ್ಲಿ ಒಂದು ಕೇಸ್ ಆಗಿದೆ, ನಿಮ್ಗೆ ಗೊತ್ತೈತೋ ಇಲ್ಲೋ ಗೊತ್ತಿಲ್ಲ.
ಹ್ಮ್
ಒಬ್ಬ ಲೇಡಿ ವಕೀಲ್ ಹೆಸರಲ್ಲೇ ಜೆಂಟ್ಸು ಬಾ ಸಬ್ ರಿಜಿಸ್ಟರ್ನಲ್ಲಿ ಕೆಲಸ ಮಾಡ್ತಾ ಇದ್ದ.
ಹ್ಮ್.
ಲೇಡಿ ವಕೀಲರು ಅವ್ರ ಹೆಸರನ್ನ ಬರೆದು ಅವ್ರ ಎನ್ರೋಲ್ಮೆಂಟ್ ನಂಬರ್ ಅನ್ನ ಬರೆದು ಅವನು ಸೈನ್ ಮಾಡ್ತಾ ಇದ್ದ.
ಹ್ಮ್
ಅವನ ಮೇಲೆ ಎಫ್ I R ಆಗಿದೆ ತುಮಕೂರಲ್ಲಿ. ಅದೇ ರೀತಿ ನಮ್ಮ ಉತ್ತರ ಕನ್ನಡದಲ್ಲೂ ಆಗ್ತಾ ಇದೆ.
ಹಾ ಹಾ
ವಕೀಲರು ಹೌದು ಅಂತ ನೋಡ್ಕೊಳ್ಳಿಕ್ಕೆ ನಮ್ಮ ಕರ್ನಾಟಕ ಉಚ್ಚ ನ್ಯಾಯಾಲಯದ ರಿಜಿಸ್ಟ್ರಾರ್ ಅವರು ನೋಟಿಫಿಕೇಶನ್ ಮಾಡ್ತಾರೆ.
ಹ್ಮ್
K S B C dot O R G dot ವೆಬ್ಸೈಟ್ಗೆ ಹೋಗಿ ಅಲ್ಲೇ ನೀವು ಯಾವ ವಕೀಲ ಹೌದಲ್ಲ ಅನ್ನೋದು ನೀವು ನೋಡ್ಕೊಂಡ್ರೆ ವಕೀಲರ ಕಾನೂನು ಕ್ರಮ ಕೈಗೊಳ್ಳು ಅಂತ ಹೇಳಿದ್ದಾರೆ. ಆ ರೀತಿ ನಡೀತಾ ಇದೆ. ಈ ಬೆಂಗಳೂರಲ್ಲಿ ಕರ್ನಾಟಕ ಅಪಲೇಟ್ ಟ್ರಿಬ್ಯುನಲ್ ಅಲ್ಲಿ ಯಾರೇ ವಕೀಲ ಬಂದ್ರು ಸಹ I D card ನೋಡಿ ಒಳಗೆ ಬಿಡುವಂತ ವ್ಯವಸ್ಥೆನ ಈಗಾಗಲೇ ಸ್ಟಾರ್ಟ್ ಮಾಡಿದ್ದಾರೆ ಸರ್.
ಓಕೆ, ನಂತರ ಒಂದು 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 ಒಳ್ಳೆ ಬೆಳವಣಿಗೆ ಸರ್. ಯಾಕಂದ್ರೆ ಯಾರಂದ್ರೆ ಅವ್ರು ನಾನು advocate ನಾನು advocate ಅಂತ ಮಿಸ್ಯೂಸ್ ಮಾಡ್ಕೊಂತಾರದು ಯಾರು ಗೊತ್ತಿರೋದಿಲ್ಲ. ಇವಾಗ ನಾನು ಹೋದ್ರು ಕೂಡ advocate ಅಂದ್ರೆ ಅವರು ಕೋಟ್ ಹಾಕೊಂಡಿರ್ತಾರೆ, ಕೈಲಿ ಫೈಲ್ ಇಟ್ಕೊಂಡಿರ್ತಾರೆ, advocate ಅಂತ ನಾನು ಕೂಡ ನಂಬ್ತೀನಿ.
Yes sir, yes sir.
Okay, so ಅಂದ್ರೆ ಈಗ ಇನ್ ಮುಂದೆ ಅದು ಅಡ್ ಇದು ಆ ರೀತಿ ಆ ಗುರ್ತಿಡಬೇಕಂತಂದ್ರೆ ಅಥವಾ ಅದನ್ನ ತಪ್ಪಿಸ್ಬೇಕ, ನಕಲಿ ಅಡ್ವೊಕೇಟ್ಸ್ ತಪ್ಪಿಸ್ಬೇಕು ಅಂತಂದ್ರೆ ಏನು I D card ಏನಾದ್ರು ಇದು ಮಾಡಿದ್ರೆ ಯಾವ ರೀತಿ ಸರ್? ನೀವು ಪತ್ರ ಬರೆದ ನಂತರ ಯಾವ ರೀತಿ ಜಾರಿ ಆಗ್ತಾ ಇದೆ?
C O P ಅಂತ ಬಂದಿದೆ, ಸರ್ಟಿಫಿಕೇಟ್ ಆಫ್ ಪ್ರಾಕ್ಟೀಸ್ ಅಂತ.
ಹ್ಮ್
ಇಡೀ ರಾಜ್ಯದಲ್ಲಿರೋದು ಒಂದ್ ಲಕ್ಷ ಇಪ್ಪತ್ತೈದು ಸಾವಿರ.
ಹ್ಮ್
ನಮ್ಮ ಸಿ ಒ ಪಿ ನಾ ಪ್ರಾಕ್ಟೀಸ್ ಮಾಡ್ತಂತ ಅರ್ಜಿ ಕೊಟ್ಟವ್ರ ಸಂಖ್ಯೆ ಅರವತ್ತಾರು ಸಾವಿರ.
ಹ್ಮ್ ಹ್ಮ್
ಇನ್ನೂ ಅರವತ್ತೇಳು ಸಾವಿರ ಜನ ಕೊಟ್ಟಿಲ್ಲ ಅರ್ಜಿ. ಅವ್ರು ಏನ್ ಮಾಡ್ತಾರಂತ ಗೊತ್ತಿಲ್ಲ.
ಹ್ಮ್ ಹ್ಮ್
ಮೊನ್ನೆ ನಾವು suspension as per nineteen sixty one advocate act ಪ್ರಕಾರ ಯಾವುದೇ ವ್ಯಕ್ತಿ ನೋಂದಾವಣಿ ಆದ ನಂತರ ಬೇರೆ ಇಲಾಖೆಯಲ್ಲಿ ನೌಕರಿ ಮಾಡ್ತಾ ಹೋದ್ರೆ ಆರು ತಿಂಗಳಲ್ಲಿ ಸಸ್ಪೆನ್ಷನ್ ಮಾಡ್ಕೋಬೇಕಂತ ಬಂದ್ ಇದೆ ಕಾಯ್ದೆ.
ಹ್ಮ್ ಹ್ಮ್ ಹ್ಮ್
ಇಡೀ ರಾಜ್ಯದಲ್ಲಿ ಸುಮಾರು ಐದು ಸಾವಿರ ಜನ ಆ ರೀತಿ ಮಾಡ್ಕೊಂಡಿದ್ದಿಲ್ಲ.
ಹ್ಮ್ ಹ್ಮ್ ಹ್ಮ್
ನಾನು ನೋಟಿಫಿಕೇಶನ್ ಮಾಡಿದೆ ಮಾಡ್ಕೋಬೇಕಂತ. ಈಗಾಗಲೇ ಹದಿನೈದು ನೂರು ಜನ ಬಂದು ಮಾಡ್ಕೊಂಡಿದ್ದಾರೆ ಬಾರ್ ಕೌನ್ಸಿಲ್ಗೆ.
ಓಕೆ. ಹ್ಮ್
ಇಂಥ ಇಲಾಖೆಯಲ್ಲಿ ನೌಕರಿ ಮಾಡಿದ್ರೆ ನಾನು ಸಸ್ಪೆನ್ಷನ್ ಮಾಡಿ ಅಂತ ತಾತ್ಕಾಲಿಕವಾಗಿ ಅಮಾನತ್ನಲ್ಲಿ ಇಡಿ ಅಂತ.
ಹ್ಮ್
ಇನ್ನೂ ಮೂರುವರೆ ಸಾವಿರ ಜನ ರಾಜ್ಯದಲ್ಲಿ ಉಳ್ಕೊಂಡಿದ್ದಾರೆ.
ಹ್ಮ್
ಅವ್ರ ಮೇಲೆ ಕಠಿಣ ಕಾನೂನು ಕ್ರಮವನ್ನು ನಿರ್ಣಯ ಮಾಡಲಿಕ್ಕೆ ಒಂದು ಎರಡು ದಿವಸದಲ್ಲಿ ನಾನು ನಿರ್ಣಯ ತಗೊಳ್ತಾ ಇದ್ದೀನಿ.
ಓಕೆ. ಅಂದ್ರೆ ಸರ್, ನಕ್ಕಿ ಇವು ನಾವು ನಕಲಿ ವೈದ್ಯರು ಅಂತ ಏನು ನಕಲಿ ಅಧಿಕಾರಿಗಳಂತ ಏನ್ ಹೇಳ್ತೀರಲ್ವಾ, ಆ ರೀತಿ ಈ ನಕಲಿ ವಕೀಲರು ಅನ್ನೋದು ಕೂಡ ನಿಮ್ಮ ಗಮನಕ್ಕೆ ಬಂದಿದೆ ಅಂತಾನ ಸರ್? ಅಂದ್ರೆ ಆ ರೀತಿ ಕರಿಬಹುದಾಗಿದ್ಯಾ?
ಸರ್, ನೀವು ಈಗ ನೀವು ತುಮಕೂರ್ದು ಎಫ್ I R ಒಂದೆಲ್ಲ ನಿಮ್ಗೆ ವಾಟ್ಸಪ್ ಕಳಿಸ್ತೀನಿ, ನಾನು ನೋಡ್ಬಿಡಿ, ಗೊತ್ತಾಗ್ಬಿಡುತ್ತೆ ಎಲ್ಲ. ಹೆಣ್ಣು ಮಗಳ ಹೆಸರಲ್ಲೇ ಗಂಡು ಮಗನು ವಕೀಲಿಕೆ ಮಾಡ್ತಾ ಇದ್ದ.
ಓಕೆ ಓಕೆ ಹಾ
ನಾವು ಪ್ರತಿಯೊಬ್ಬರಿಗೂ ರಿಜಿಸ್ಟ್ರೇಷನ್ ನಂಬರ್ ಕೊಡ್ತೀವಿ, ಒಂದು ಎರಡ್ ಸಾವಿರದ ಇಪ್ಪತ್ತೈದು ಎರಡು ಬಾರ್ ಇಪ್ಪತ್ತೈದು ಅಂತೇಳಿ.
ಹಾ
ಆ ಹೆಣ್ಣು ಮಗಳ ಎನ್ರೋಲ್ಮೆಂಟ್ ನಂಬರ್ ಹಾಕಿ ಅವನು ವಕೀಲಿಕೆ ಮಾಡ್ತಾ ಇದ್ದ.
ಹ್ಮ್ ಓಕೆ ಓಕೆ ಅದು ಎಷ್ಟು ಎಷ್ಟು ಜನ ಇರ್ಬೋದು ಸರ್ ನಿಮ್ ಪ್ರಕಾರ? ಎಷ್ಟು ಜನ ಇರ್ಬೋದು ಸರ್ ಈಗ ಎನ್ರೋಲ್ಮೆಂಟ್ ಆಗದೆ ಇರುವಂತವರು ಅಥವಾ ಆ ರೀತಿ ನಿಮ್ ಗಮನಕ್ಕೆ ಏನಾದ್ರು ಇದೆ ಸರ್?
ಸರ್, ಬೆಂಗಳೂರಲ್ಲಿ ತುಂಬಾ ಜನ ಇದ್ದಾರೆ.
ಹ್ಮ್
ಮುನ್ಸಿಪ್ ಮುನ್ಸಿಪ್ ಕೋರ್ಟ್ ನಲ್ಲಿ ಬಹಳ ಕಡಿಮೆ, ತಾಲೂಕಾ ಪ್ಲೇಸ್ ನಲ್ಲಿ, ಜಿಲ್ಲಾ ಪ್ಲೇಸ್ ನಲ್ಲಿ.
ಹ್ಮ್
ಬೆಂಗಳೂರು ಸಿಟಿ ಅಂತ ಸಿಟಿಯಲ್ಲಿ ಇಪ್ಪತ್ತೈದು ಸಾವಿರ ಜನ ವಕೀಲರಿರೋದ್ರಿಂದ ಯಾರು ಯಾರಿಗೆ ಗೊತ್ತಾಗ್ತಾ ಇಲ್ಲ.
ಓಕೆ
ಮೇಜರ್ ಆಗಿ ಬೆಂಗಳೂರಲ್ಲೇ ಸಿಕ್ಕಾಪಟ್ಟೆ ಡೂಪ್ಲಿಕೇಟ್ ವಕೀಲ್ ಇರೋದು.
ಹ್ಮ್
ಕಸ್ಟಮರ್ ಇದು ನಮ್ಮ ಕಕ್ಷಿದಾರಿಗೆ ಎಷ್ಟು ತೊಂದರೆ ಆಗ್ತಾ ಇದೆ ಅಂದ್ರೆ, ಕೋರ್ಟ್ ಹಾಕೊಂಡ್ ಬರ್ತಾರೆ, ಜೈಲಲ್ಲಿ ಹಿಡ್ಕೊಂಡ್ ಬಂದ ನಾ ಬೇಲ್ ಮಾಡ್ತೀವಿ ಅಂತಾರೆ, ಅವ್ರು ರೊಕ್ಕ ಕೊಡ್ತಾರೆ, ಬೇಲ್ ಮಾಡಿಸ್ತಾರೆ.
ಹಾ ಹಾ
ವಾಪಸ್ ಬೇಲ್ ಆದ್ಮೇಲೆ ಯಾವ ವಕೀಲ ಅಂತ ಅವ್ರು ಹುಡುಕಾಕ ಸಿಗ್ತಾ ಇಲ್ಲ ಯಾರು.
ಸರ್, ಕಕ್ಷಿದಾರರಿಗೆ ಅನ್ಯಾಯ ಆಗೋದು ಒಂದು ಭಾಗ, ಅದು ಒಂದು ಭಾಗ. ಅದರ ಜೊತೆಗೆ ಇಡೀ ಪ್ರಜಾಪ್ರಭುತ್ವ ವ್ಯವಸ್ಥೆಗೆ, ನ್ಯಾಯಾಂಗಕ್ಕೆ, ಸಂವಿಧಾನಕ್ಕೆ ಅದು ಒಂದ್ ರೀತಿಯಲ್ಲಿ ಘೋರ ಅನ್ಯಾಯ ಅಲ್ವಾ ಸರ್? ಅಂದ್ರೆ ನಾನು ವಕೀಲ ಅನ್ಕೊಂಡು ಬಂದು ಯಾರೋ ಬಂದು ಹೇಳುವಂಥದ್ದು ಅದು ಎಷ್ಟು ಮಟ್ಟಿಗೆ ಅದು ಬಹಳ ಗಂಭೀರವಾದಂತಹ ಪ್ರಕರಣ.
ನಿಮ್ಮ ಮೂಲಕ ಸರ್, ನಿಮ್ಮ ಮೂಲಕ ನಾನು ಅಭಿನಂದನೆ ಸಲ್ಲಿಸ್ತೀನಿ ನಮ್ಮ ಕರ್ನಾಟಕ ಉಚ್ಚ ನ್ಯಾಯಾಲಯದ ರಿಜಿಸ್ಟರ್ ಆದಂತ ಭರತ್ ಕುಮಾರ್ ಅವರಿಗೆ.
ಹ್ಮ್
ನಾನೊಂದು ಲೆಟರ್ ಕೊಟ್ಟ ಮ್ಯಾಗೆ ಎಲ್ಲ ನಮ್ಮ ನ್ಯಾಯಾಧೀಶರಿಗೂ ಅವರು ಆದೇಶ ಮಾಡಿದ್ದಾರೆ, ನಿಮಗೆ ನಕಲಿ ಅಂತ ಕಂಡು ಬಂದ್ರೆ ನೀವು K S B C dot O R G dot website ಹೋಗಿ ಕನ್ಫರ್ಮ್ ಮಾಡ್ಕೊಳ್ಳಿ. ಅವ್ರು ನಕಲಿ ಆಗಿದ್ರೆ ನೀವು ಕಾನೂನು ಕ್ರಮ ಕೈಗೊಂಡು ಇಡೀ ರಾಜ್ಯದಲ್ಲೇ ನಡೀತಾ ಇದೆ ಇದು.
ಹಾ ನಡೀತಾ ಇದೆ.
ಮುಂದಿನ ದಿನಮಾನದಲ್ಲಿ ಈ ನಕಲಿ ಅನ್ನೋದು ಪೂರ್ತಿ ಸಂಪೂರ್ಣವಾಗಿ ನಾವು ಅದನ್ನ ಹತ್ತಿಕ್ಕಲು ಪ್ರಾಮಾಣಿಕ ಪ್ರಯತ್ನವನ್ನು ಮಾಡ್ತಾ ಇದ್ದೀವಿ.
ಓಕೆ
ಕಠಿಣ
ಸರ್, ಮತ್ತೊಂದು ಈ ಎರಡು ದಿನದಲ್ಲಿ ಏನೋ ತೀರ್ಮಾನ ತೆಗೆದುಕೊಳ್ತೀವಿ ಅಂತಂದ್ರೆ ಏನ್ ಸರ್ ಅದು ಆಕ್ಚುಲಿ ಟೂ ಡೇಸ್ ಅಲ್ಲಿ ಅಂತ ಹೇಳಿ?
ಸಿಒ ಇದು ನಮ್ಮ ನೋಂದಣಿ ಆದವರು ಬಹಳ ಜನ ವಕೀಲರು ಸಸ್ಪೆನ್ಷನ್ ಮಾಡ್ಕೊಂಡಿಲ್ಲ nineteen sixty one advocate act ಪ್ರಕಾರ.
ಹಾ ಹಾ ಹಾ
ಅವ್ರಿಗೆ ಫಸ್ಟ್ ಜನರಲ್ ನೋಟಿಫಿಕೇಶನ್ ಕೊಟ್ವಿ, ಯಾರ್ಯಾರು ನೌಕರಿ ಮಾಡ್ತಾ ಇದೀರಿ ಬಂದು ಸಸ್ಪೆನ್ಷನ್ ಮಾಡ್ಕೊಳ್ಳಿ ತಾತ್ಕಾಲಿಕವಾಗಿ ಅಂತ.
ಹ್ಮ್ ಹಾ
ಮೂರು ನಾಲ್ಕು ಎರಡ್ ಸಾವಿರದ ಇಪ್ಪತ್ತೈದು ಕೊಟ್ವಿ, ಮುನ್ನೂರು ಜನ ಬಂದ್ ಮಾಡ್ಕೊಂಡು ಹೋದ್ರು.
ಹಾ
ಆ ನಂತರ ನಾವು ಮೂವತ್ತೊಂದರೆಗೂ ಎಕ್ಸ್ಟೆನ್ಷನ್ ಮಾಡಿದ್ವಿ, ಫಿಸಿಕಲ್ ಮಾಡ್ಕೊಂಡು ನೀವೇ ಅಂತ ಬೇರೆ ಅಂತ.
ಹ್ಮ್ ಹ್ಮ್
ಸುಮಾರು ಹನ್ನೆರಡು ನೂರು ಜನ ಬಂದರು, ಒಟ್ಟು ಹದಿನೈದು ನೂರು ಜನ ಬಂದಿದ್ದಾರೆ.
ಹ್ಮ್
ನಮ್ಮ ಪ್ರಕಾರ ಮೂರಿಂದ ಐದು ಸಾವಿರ ಇದ್ದಾರೆ ವಕೀಲರಾಗಿ ನೋಂದಣಿ ಆದವರು ಬೇರೆ ಬೇರೆ ಇಲಾಖೆಯಲ್ಲಿ ನೌಕರಿ ಮಾಡ್ತಾ ಇದ್ದಾರೆ.
ಹಾ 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 ಹ್ಮ್ ಹ್ಮ್ ಹ್ಮ್
ಅವರು ಸಸ್ಪೆನ್ಷನ್ ಮಾಡ್ಕೊಳ್ತಾ ಇಲ್ಲ. ಅದ್ರ ಬಗ್ಗೆ ಒಂದು ಟೂ ಡೇಸ್ ನಲ್ಲಿ ನಾವು ನಿರ್ಣಯ ತಗೊಂಡು ತಮಗೆ ನಾವು ಪ್ರಸಾರ ಮಾಡ್ಲಿಕ್ಕೆ ಆದೇಶ ಕಾಪಿಯನ್ನು ಕೊಡ್ತೀವಿ.
ಹ್ಮ್ ಹ್ಮ್ ಹಾ ಸರ್, ಮತ್ತೊಂದು ಸರ್, ಅಂದ್ರೆ ಇದು ಮುಗ್ಸೋಕ್ಕಿಂತ ಮುಂಚೆ ಒಂದು ಕೊನೆಯ ಪ್ರಶ್ನೆ. ಅಂದ್ರೆ ನಾನು ಹಿಂದೆ ಕೂಡ ಸಂತೋಷ್ ಹೆಗಡೆ ಸರ್ ಒಂದು ಮಾತನ್ನ ಕೇಳಿದ ಒಂದು ಪ್ರೋಗ್ರಾಮ್ ಅಲ್ಲಿ, ಆ, ಅಂದ್ರೆ ಇವಾಗ ಏನು ಸ್ಟಿಕ್ಕರ್ ಏನು ಅನಧಿಕೃತವಾಗಿ ಅಥವಾ ನಕಲಿ ಸ್ಟಿಕ್ಕರ್ ಅನ್ನ ಹಾಕೊಳ್ತಾರೆ, ಅದೊಂದು, ಮತ್ತೊಂದ್ ಕಡೆ ನಕಲಿ ವಕೀಲರು ಕೂಡ ಕೆಲವರು ಕಾಣಿಸ್ಕೊಳ್ತಾ ಇದ್ದಾರೆ ಅನ್ನುವಂಥದ್ದು. ಅದ್ರ ಜೊತೆಯಲ್ಲಿ ಆ ಏನು ಅಂದ್ರೆ ಕೋರ್ಟ್ ಅಂತ ಹೇಳ್ತಾರೆ ಅಥವಾ ತಮ್ಮ ಭಾಷೆಯಲ್ಲಿ ಏನು ಡ್ರೆಸ್ ಅಂತ ಹೇಳಿ ಕರೀಲಾಗುತ್ತೆ, ವಕೀಲರ ಡ್ರೆಸ್, ಅದು ಹೊರಗಡೆ ಕೋರ್ಟ್ ಇಂದ ಬಿಟ್ಟು ಹೊರಗಡೆ ಯಾರು ಕೂಡ ಹಾಕೊಂಡು ಹೋಗಂಗಿಲ್ಲ, ಹೊರಗಡೆ ಎಲ್ಲ ಕೂಡ ಹಾಕೊಂಡು ಹೋಗ್ತಾ ಇರ್ತಾರೆ. ಮಾಮೂಲು ಅದಕ್ಕೊಂದು ರೀತಿಯಲ್ಲಿ ಘನತೆ ಗೌರವ ಇರುತ್ತೆ, ಅದು ಬೇಡ ಅಂತ ಹೇಳಿದ್ರು. ಅದ್ರ ಬಗ್ಗೆ ತಮ್ಮ ಅಭಿಪ್ರಾಯ ವ್ಯಕ್ತಪಡಿಸೋದಾದ್ರೆ ಸರ್?
ಸರ್, ಅಭಿಪ್ರಾಯ ಅಂದ್ರೆ ನಾನು ಈಗ ಮೂರು ವಿಷಯಗಳನ್ನು ದೊಡ್ಡ ಇಶ್ಯೂ ತಗೊಂಡಿದ್ದೀನಿ. ನೀವತ್ತು ನೀವು ನಮ್ಗೆ ಸಲಹೆ ಕೊಟ್ಟಿದ್ದಾರೆ ರಾಜ್ಯ ವಕೀಲರ ಪರಿಷತ್ತಿಗೆ, ಇದ್ರ ಬಗ್ಗೆ ನೀವು ಕ್ರಮ ಕೈಗೊಳ್ಳಿ ಅಂತ.
ಹ್ಮ್
ನಮ್ಮ ಅಭಿಪ್ರಾಯ ಕೇಳೋಕ್ಕಿಂತ ನಿಮ್ಗೆ ಅದನ್ನ ಕ್ರಮ ಕೈಗೊಂಡು ನಿಮ್ಗೆ ನಾನು ಅದಕ್ಕೆ ಅಭಿಪ್ರಾಯ ಕೊಡ್ತೀನಿ.
ಹಾ
ಯಾಕಂದ್ರೆ ನೀವು ನಮ್ಗೊಂದು ಸಲಹೆ ಕೊಟ್ರಿ. ಈಗ ನಮ್ಮ ಕೋರ್ಟ್ ಪ್ರಿಮಾಸಸ್ ನಲ್ಲಿ ಕೋರ್ಟ್ ಹಾಕೊಂಡು ಓಡಾಡ್ಬೋದು, ಕ್ಯಾಂಟೀನ್ ಆಗಲಿ ಬೇರೆ ಕಡೆ ಆಗಲಿ ಹೋಗ್ಬಾರ್ದು ಅಂತಿದೆ.
ಹಾ
ಅದ್ರ ಮುಂದಿನ ದಿನದಲ್ಲಿ ಅದಕ್ಕೆ ಚಿಂತನೆ ಮಾಡಿ ಅದಕ್ಕೆ ಯಾವ ರೀತಿ ನಾವು ಕಾನೂನು ನಮ್ಮ ವಕೀಲರಿಗೆ ತಿಳಿ ಹೇಳಬೇಕು, ಏನು ಮಾಡ್ಬೇಕು ಅನ್ನೋದನ್ನು ನಿರ್ಣಯ ಮಾಡಿ ನಿಮ್ಮ ಮುಂದೆ ಅದ್ರ ಬಗ್ಗೆ ನಾನು ಅಭಿಪ್ರಾಯನ ಕೊಡ್ಲಿಕ್ಕೆ ಇಚ್ಛೆ ಪಡ್ತೀನಿ.
ಹಾ ಹಾ ಅಂದ್ರೆ ಕ್ಯಾಂಟೀನು ಕೋರ್ಟ್ ಪ್ರಿಮಿಸಸ್ ಹೊರತುಪಡಿಸಿ ಬಸ್ ಸ್ಟ್ಯಾಂಡ್ ಅಲ್ಲಿ ಹೊರಗಡೆ ರೋಡ್ ಅಲ್ಲಿ ಹೋಗ್ಬೇಕಾದ್ರೆ ಕೂಡ ಹಾಕೊಂಡು ಹೋಗ್ತಾರೆ, ಅದಕ್ಕೊಂದು ಘನತೆ ಗೌರವ ಇರುತ್ತೆ ಅಂತ ಅಭಿಪ್ರಾಯ ಹೊರಗಡೆ ಕೇಳಿದ್ದಂತ ಮಾತು.
ಕೆಲವೊಂದು ಈಗ ನೀವು ಕೇಳಿದಾಗ ಈಗ ನಮ್ಮಲ್ಲಿ ಕೋರ್ಟ್ ಮುಗಿತೆ, ಕ್ವಾಸಿ ಜುಡಿಷಿಯಲ್ ಅಂತಿದೆ, ತಹಸೀಲ್ದಾರು, ಎ ಸಿ, ಡಿ ಸಿ ಕರ್ನಾಟಕ, ಅಲ್ಲಿ ಹೋಗೋದ್ನಾಗ ಅನಿವಾರ್ಯ ಆಗತ್ತೆ ಒಮ್ಮೊಮ್ಮೆ.
ಹಾ ಹಾ ಹ್ಮ್ ಹ್ಮ್ ಹಾ ಆ ತರ ಅದನ್ನು ಹೊರತುಪಡಿಸಿ
ನಾನು ವಿಚಾರ ಮಾಡ್ಕೊಂಡು ಅದ್ರ ಬಗ್ಗೆ ಸೂಕ್ತ ನಿರ್ಣಯ ತಗೊಂತೀನಿ.
ಓಕೆ, ಅದು ಹೇಳಿದ್ರಲ್ಲಿ ಏನಾದ್ರು ಕೂಡ ಅದ್ ಹೇಳಿದ್ರೆ ಸರಿ ಇತ್ತ ಅಥವಾ ಆ ರೀತಿ ಅಭಿಪ್ರಾಯ ಅಥವಾ ಚರ್ಚೆಗಳ ಆರಂಭ ಆಗಿದೆ ಅಂತ ಅನ್ಸುತ್ತೆ ಸರ್?
ಅಲ್ಲ, ನೀವು ಹೇಳಿದ ಮೇಲೆ ಚರ್ಚೆಗೆ ಹುಟ್ಟಾಕಿದ್ರಿ. ಈಗ ಆ ಚರ್ಚೆಯನ್ನು ತಾರ್ಕಿಕ ಒಯ್ಯೋ ಜವಾಬ್ದಾರಿ ನನ್ನ ಮೇಲಿದೆ.
ಹಾ ಓಕೆ, ನಾನು ಯಾಕೆ ಹೇಳ್ದಂತೆ ಸರ್, ಹಿಂದೆ ಯಾವ್ದೋ ಒಂದು ಕಾರ್ಯಕ್ರಮದಲ್ಲಿ ನಾನ್ ಕವರೇಜ್ ಮಾಡಕ್ ಹೋಗಿದ್ದ ಸಂದರ್ಭದಲ್ಲಿ ಸಂತೋಷ್ ಹೆಗಡೆ ಸರ್ ಈ ಮಾತನ್ನ ಹೇಳಿದ್ರು. ಸೊ ಆ ವಿಚಾರ ಸಂಬಂಧಪಟ್ಟಂತೆ ತಮ್ಮ ಗಮನಕ್ಕೆ ತಂದಿರುವಂತದ್ದು.
ಅದಕ್ಕೆ ಹುಟ್ಟು ಹಾಕಿದವರು ನೀವೇ ಸರ್, ಮಾಧ್ಯಮದವರು. ಈಗ ಅದನ್ನು ತಾರ್ಕಿಕ ಅಂತ ಕಾಣಿಸೋದು ನನ್ನ ಜವಾಬ್ದಾರಿ.
ಓಕೆ, ತುಂಬಾ ಧನ್ಯವಾದ ಸರ್ ಮತ್ತೆ ಕೊಡ್ ಸರ್ ಮಾತಾಡಿದ್ದಕ್ಕೆ. ಮತ್ತೆ ಒಂದೊಂದು ಬಹಳ ಸ್ಪಷ್ಟ, ನಾನು ನಿಮ್ಗೆ ಅಭಿನಂದನೆಯನ್ನು ಕೂಡ ಸಲ್ಲಿಸ್ತೀನಿ. ಯಾಕಂದ್ರೆ ಈ ನಕಲಿ ಅನ್ನುವಂತ ಪದ ಏನಿದೆ ಮತ್ತೆ ನಕಲಿ ಅನ್ನೋ ಸಂಬಂಧಪಟ್ಟಂತ ಅದು ಏನು ಈ ಈ ವ್ಯವಸ್ಥೆಯಲ್ಲೂ ಕೂಡ ಸಿಕ್ಕಿರುವಂತದ್ರಿಂದ ಅದನ್ನ ತೊಡಗ್ಸ ಹಾಕುವುದಕ್ಕೆ ತೊಡಗಿಸೋದಕ್ಕೆ ಒಂದು ದೃಢ ನಿರ್ಧಾರವನ್ನ ಕೈಗೊಳ್ಳಕ್ತಾಗ್ತಿದ್ರ. ಅದನ್ನ ನಮಗೂ ಕೂಡ ಫೆಡರಲ್ ಕರ್ನಾಟಕದ ಸಂಪೂರ್ಣ ಬೆಂಬಲ ಇರುತ್ತೆ. ಮತ್ತೆ ನಾನು ಕೂಡ ನಿಮ್ಗೆ ವೈಯಕ್ತಿಕವಾಗಿ ಧನ್ಯವಾದ ಅರ್ಪಿಸ್ತೀನಿ sir.
Thank you sir, ಧನ್ಯವಾದಗಳು. ಎಲ್ಲ ವೀಕ್ಷಕರಿಗೂ ತಮ್ಮ ಸಿಬ್ಬಂದಿ ವರ್ಗಕ್ಕೂ ನಮ್ಮಿಂದ ಅಭಿನಂದನೆಗಳು ಸರ್. ಇದು ನೀವು ಪ್ರತಿಯೊಬ್ಬ ಸಾರ್ವಜನಿಕರಿಗೂ ಮುಟ್ಟಿಸುವ ವ್ಯವಸ್ಥೆಯನ್ನು ಮಾಡ್ತೀರಿ ಅನ್ನುವಂಥ ವಿಶ್ವಾಸ ಇಟ್ಟು ನಿಮಗೆ ಅಭಿನಂದನೆ ಸಲ್ಲಿಸ್ತಾ ಇದ್ದೇನೆ sir.
Thank you sir.
Thank you.
ಹೆಚ್ಚಿನ ಸುದ್ದಿ ಅಪ್ಡೇಟ್ಗೆ ಈಗಲೇ the federal Karnataka YouTube ಪೇಜನ್ನು subscribe ಮಾಡಿ.